Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ಇದು ವಿಶ್ವಸು ಸಂವತ್ಸರದ ಉತ್ತರಾಯಣ ವಸಂತ ಋತು ಚೈತ್ರ ಮಾಸದ April ತಿಂಗಳು ಮಾಸ ಭವಿಷ್ಯದಲ್ಲಿ ಮಕರ ರಾಶಿಯವರಿಗೆ ನೋಡಿ. ಮಕರ ರಾಶಿಯವರು ಸುಮಾರು ಏಳುವರೆ ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಸಮಸ್ಯೆಗಳನ್ನ, ಗೊಂದಲಗಳನ್ನ, ಕಷ್ಟ ಕಾರ್ಪಣ್ಯಗಳನ್ನ ಕಂಡಂತಹ ಈ ಮಕರ ರಾಶಿ ಈ April ತಿಂಗಳಿಂದ ನಿಮಗೆ ಏನೋ ನಿಮಗೆ ಪಂಜರದಿಂದ ಬಿಟ್ಟಂತ ಅಕ್ಕಿ ಯಾವ ರೀತಿಯಲ್ಲಿ ಖುಷಿಯನ್ನು ಪಡುತ್ತೋ ಆ ರೀತಿಯಾದಂತಹ ನಿಮಗೆ ಭಾಸವಾಗುತ್ತೆ. ಯಾಕೆ ಅಂದರೆ ಕಷ್ಟ ಅನ್ನುವಂಥ ಸರಮಾಲೆಗಳು ಒಂದಲ್ಲ ಒಂದು ಒಂದಲ್ಲ ಒಂದು ಕೂಡಿಕೊಂಡು ಸುಮಾರು ನಷ್ಟವನ್ನ, ಸಮಸ್ಯೆಗಳನ್ನ, ಗೊಂದಲಗಳನ್ನ, ಜೀವನದ ತುಂಬ ಸಮಸ್ಯೆಗಳನ್ನ ಕಂಡಂತಹ ಈ ಮಕರ ರಾಶಿ ಶನಿಯ ಸಾಡೆ ಸಾತ್ ಬಿಡುಗಡೆ ಆದಂತಹ ಮಾಸ ಇದೇ April ತಿಂಗಳು ಒಂದನೇ ತಾರೀಕಿಂದ Shani ಬಿಡುಗಡೆ ಆಗ್ತಾ ಇದ್ದಾರೆ. ಶನಿಯ ಯೋಗ ಫಲ ತುಂಬ ಚೆನ್ನಾಗಿ ನಿಮ್ಗೆ ಕೊಡುತ್ತೆ. ಈಗ ಶನಿಯ ಯೋಗ ಫಲ ನಿಮಗೆ ಈ ಮಕರ ರಾಶಿಯವರಿಗೆ ತುಂಬ ಫಲ ಕೊಡೋದ್ರಿಂದ ಎಷ್ಟು ಜನ ನಿಮಗೆ ದುಶ್ಮನ್ಗಳಾದರು, ಎಷ್ಟು ಸಮಸ್ಯೆಗಳಾಯಿತು, ಎಷ್ಟೆಷ್ಟು ನಷ್ಟಗಳಾಯಿತು, ಇದೆಲ್ಲವೂ ಸಹ ತದ್ವಿರುದ್ಧವಾಗಿ ಈಗ ನಡ್ಕೊಳಕ್ಕೆ ಶುರುವಾಗುತ್ತೆ. ನಿಮ್ಮನ್ನು ಬೈದಂಥವರು, ನಿಮ್ಮನ್ನು ಅಪರಾಧಗಳನ್ನು, ಅಪವಾದಗಳನ್ನು ಮಾಡಿದಂಥವರು, ಅಪನಿಂದನೆಗಳನ್ನು ಮಾಡಿದವರಿಗೆ ಜ್ಞಾನೋದಯವಾಗಿ ಈ ವೈಯಿಂದ ಏನೂ ತಪ್ಪಿಲ್ಲ, ನಾವು ಸುಮ್ಮ ಸುಮ್ಮನೆ ಇವ್ರ ಮೇಲೆ ನಾವು ಕೋಪ ಮಾಡ್ಕೊಂಡ್ವಿ, ಇವ್ರನ್ನ ದುಶ್ಮನ್ ಮಾಡ್ಕೊಂಡ್ವಿ ಅಂತ ನಿಮ್ಮ ಹತ್ರ ಬಂದು ಮತ್ತೆ ನಿಮ್ಮನ್ನು ಸ್ನೇಹವನ್ನು ಚಾಚ್ ಕೈ ತಾಡ್ತಾರೆ. ಎಷ್ಟೋ ದಿನಗಳಿಂದ ನಷ್ಟದಲ್ಲೇ ಕೂಡಿದಂತಹ ವ್ಯಾಪಾರ ಬಿಸ್ನೆಸ್ಸು ಈಗ ಲಾಭಕ್ಕೆ ತಿರುಗಕ್ಕೆ ಆರಂಭವಾಗುತ್ತೆ. ಕೋರ್ಟು ಕಚೇರಿಗಳಲ್ಲಿ ಸುಮಾರು ವರ್ಷಗಳಿಂದ ಅಲೆದಾಡಿ ಸುತ್ತಾಡಿ ನಷ್ಟಗಳನ್ನ, ಕಷ್ಟಗಳನ್ನ, ಅವಮಾನವನ್ನ ಕಂಡಂತಹ ಈ ರಾಶಿಯವರು ಈಗ ನಿಮಗೆ ಸಕ್ಸಸ್ ಸಿಗುವಂಥದ್ದು ಈಗ ಆರಂಭವಾಗುತ್ತೆ. ಹಣಕಾಸಿನ ಗೊಂದಲಗಳು, ನಷ್ಟಗಳು, ಸಾಲದ ಬಾಧೆಗಳಿಂದ ಕೂಡಿದಂತಹ ಈ ರಾಶಿಯವರು ಇನ್ನೇನು ವಿಮುಕ್ತರಾಗಿ ನಿಮಗೆಲ್ಲ ವ್ಯವಹಾರಗಳು ಕೈಗೂಡಿ ನಿಮ್ಮ ಕಷ್ಟಗಳಿಗೆ ಕಷ್ಟಗಳೆಲ್ಲವೂ ಸಹ ದೂರವಾಗಿ ನಿಮಗೆ ಸುಖದ ವಾತಾವರಣ ಈಗ ಆರಂಭವಾಗುತ್ತೆ. ಅದು ಮಕರ ರಾಶಿಯವರಿಗೆ ಈಗ ತುಂಬ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಇದು ಗುರುಬಲ, ಶನಿಬಲ, ಯೋಗಬಲ ಇವೆಲ್ಲವೂ ಕೂಡಿರುವಂತಹ ಮಾಸ April ತಿಂಗಳಿಂದ ಮಕರ ರಾಶಿಯವರಿಗೆ ಆರಂಭವಾಯಿತು. ಮಕರ ರಾಶಿಯವರು ಯಾವುದೇ ಚಿಂತಕ್ಕೆ ಒಳಗಾಗುವಂಥ ಅವಶ್ಯಕತೆಗಳಿಲ್ಲ. ನಿಮ್ಮ ರಾಶಿಯಾಧಿಪತಿ ಬಂದು ಶನಿಗ್ರಹನೇ ಆಗಿರ್ತಾರೆ. ಈ ಶನಿಗ್ರಹ ರಾಶಿಯಾಧಿಪತಿ ಆಗಿರೋದ್ರಿಂದ ನೀವು ಮಾಡಬೇಕಾಗಿರುವಂಥ ಹನುಮಂತನ ಉಪಾಸನೆಗಳನ್ನು ಹೆಚ್ಚಿನದಾಗಿ ಮಾಡಿ ನಿಮಗೆ ಅನುಕೂಲಕರವಾದಂಥ ವಾತಾವರಣವನ್ನು ಭಗವಂತ ಉಂಟು ಮಾಡ್ತಾನೆ. ನಮಸ್ಕಾರ.